ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನಿಮಗೆ ಕನ್ನಡದ ವ್ಯಾಕರಣದ ತರಗತಿಗೆ ಸ್ವಾಗತವನ್ನು ಕೋರುತ್ತಾ ಮಾಡ್ತಾ ಇರುವಂತಹ ಕ್ರಿಯಾಪದದ ವಿಧಗಳ ಮುಂದುವರಿದ ಭಾಗಕ್ಕೆ ನಾವು ಹೋಗೋಣ. ನಾವು ಹಿಂದಿನ ತರಗತಿಯಲ್ಲಿ ಏನನ್ನ ಗಮನಿಸಿದ್ವಿ ಅಂತ ಹೇಳಿದ್ರೆ, ಕ್ರಿಯಾಪದದ ಮೂಲ ರೂಪವಾಗಿರುವಂತಹ ಧಾತುವಿನ ವಿಧಗಳ ಬಗ್ಗೆ ನೋಡಿದ್ವಿ ನಾವು. ಮೊದಲನೇದಾಗಿ ಅದರಲ್ಲಿ ಎರಡು ಮುಖ್ಯ ವಿಧಗಳು ಬರ್ತವೆ ಅಂತ ನಾನು ಹೇಳಿದ್ದೆ. ಒಂದು ಮೂಲಧಾತು, ಮತ್ತೊಂದು ಪ್ರತ್ಯಯಾಂತ ಧಾತು ಅಂತ ಹೇಳಿ. ಅದರಲ್ಲಿ ಮತ್ತೆ ಮೂಲ ಧಾತುವಿಗೆ ಸಹಜ ಧಾತು ಅಂತ ಕರೆದಿದ್ವಿ. ಹಾಗೆಯೇ ಎರಡನೇ ವಿಧ ಪ್ರತ್ಯಯಾಂತ ಧಾತುವಿಗೆ ನಾವು ಸಾಧಿತ ಧಾತು ಅಂತ ಹೇಳಿ ಕರೆದಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆಯೇ ಆ ಧಾತು ಪದಗಳು ಹೇಗೆ ರಚನೆ ಆಗ್ತವೆ ಅನ್ನೋದನ್ನ ನಾವು ನೋಡಿದ್ದಾಯಿತು. ಈಗ ಮಕ್ಕಳೇ, ಬಹಳ ಮುಖ್ಯವಾಗಿ ಈ ಧಾತುವಿನ ವಿಧಗಳಲ್ಲಿ ಮತ್ತೆರಡು ಮುಖ್ಯವಾಗಿರ್ತಕ್ಕಂತಹ ವಿಧಗಳದಾವೆ. ಅವು ಯಾವುವು ಅಂತ ಹೇಳಿದ್ರೆ, ಒಂದನೇದು ಸಕರ್ಮಕ ಧಾತು ಅಂತ ಇದೆ, ನೆನ್ಪಿಟ್ಕೋಬೇಕು. ಒಂದನೇದು ಸಕರ್ಮಕ ಧಾತು ಅಂತ ಬರುತ್ತೆ. ಹಾಗೇನೆ ಎರಡನೇದು ಅಕರ್ಮಕ ಧಾತು ಅಂತ ಮತ್ತೆರಡು ವಿಧಗಳನ್ನ ಧಾತುಗಳಲ್ಲಿ ಮಾಡಿದ್ದಾರೆ. ನಿಮಗಿದು ಸ್ಪಷ್ಟವಾಗಿ ನೆನಪಲ್ಲಿಟ್ಕೋಬೇಕು ಮಕ್ಕಳೇ. ಧಾತುವಿನಲ್ಲಿ ಮತ್ತೆರಡು ಮುಖ್ಯವಾದ ವಿಧಗಳು, ಒಂದು ಸಕರ್ಮಕ ಧಾತು, ಮತ್ತೊಂದು ಅಕರ್ಮಕ ಧಾತು. ನಿಮ್ಮ ಪರೀಕ್ಷೆಗೆ ಇವುಗಳ ಬಗ್ಗೆ ಬಹಳ ಮುಖ್ಯವಾಗಿ ಪ್ರಶ್ನೆಯನ್ನ ಕೇಳ್ತಾನೆ. ಹಾಗಾಗಿ ನಾವು ಇಂದಿನ ಈ ವಿಡಿಯೋದಲ್ಲಿ ಆ ಎರಡು ಧಾತುಗಳ ಬಗ್ಗೆ ತಿಳಿಯೋಣ. ಸಕರ್ಮಕ ಧಾತು ಅಂದ್ರೇನು, ಹಾಗೇನೆ ಅಕರ್ಮಕ ಧಾತು ಅಂದ್ರೇನು ಅನ್ನೋದನ್ನ ಸ್ವಲ್ಪ ಈ ಕಡೆಗೆ ಗಮನ ಕೊಡಿ ಮಕ್ಕಳೇ. ನಾನು ಒಂದೊಂದಾಗಿ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಈಗ ಅದರಲ್ಲಿ ಮೊದಲನೇದು ಯಾವುದು ಅಂತ ಹೇಳಿದ್ರೆ ಸಕರ್ಮಕ ಧಾತು. ಒಂದೊಂದಾಗಿ ನಾವು ತಿಳಿಯುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ಗಮನ ಕೊಡಿ ಮಕ್ಕಳೇ. ಸಕರ್ಮಕ ಧಾತು ಅಂದ್ರೆ ಈ ಧಾತು ವಾಕ್ಯದ ಅರ್ಥ ಪರಿಪೂರ್ಣತೆಗಾಗಿ ಏನನ್ನ ಬಯಸುತ್ತೆ ಅಂತ ಹೇಳಿದ್ರೆ ಕರ್ಮಪದವನ್ನ ಬಯಸುತ್ತೆ ಅಥವಾ ಕರ್ಮಪದವನ್ನ ಅಪೇಕ್ಷಿಸುತ್ತದೆ. ಯಾವುದು? ಸಕರ್ಮಕ ಧಾತು. ಹಾಗಾಗಿ ಕರ್ಮಪದವನ್ನ ಬಯಸುವ ಧಾತುಗಳಿಗೆ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಸಕರ್ಮಕ ಧಾತು ಅಂತ ಹೇಳಿ ಕರಿತೀವಿ. ಅದು ಅದಕ್ಕಿರುವಂತಹ ಬಹಳ ಸುಲಭದ ವ್ಯಾಖ್ಯಾನ. ಸಕರ್ಮಕ ಧಾತು ಅಂದ್ರೆ ನಾವು ಹೇಳೋದೇನು ಅಂತ ಹೇಳಿದ್ರೆ ಬಹಳ ಸರಳ ಇದೆ, ಗಮನ ಕೊಡಿ. ಕರ್ಮ ಪದವನ್ನು ಗಮನಿಸ್ತಿದ್ದೀರಾ?
ಕರ್ಮ ಪದವನ್ನು ಬಯಸುವ, ಕರ್ಮ ಪದವನ್ನು ಬಯಸುವ ಧಾತುಗಳೇ ಎಂತಹ ಧಾತುಗಳಾಗಿದಾವಪ್ಪ ಅಂತ ಹೇಳಿದ್ರೆ ಅವು ಸಕರ್ಮಕ ಧಾತುಗಳಾಗಿದ್ದಾವೆ. ಇದು ನಿಮಗೆ ಗೊತ್ತಿರಬೇಕು ಮಕ್ಕಳೇ. ಒಂದು ವಾಕ್ಯದ ಅರ್ಥಪೂರ್ಣತೆಗೋಸ್ಕರ ಆ ವಾಕ್ಯದ ಕೊನೆಯಲ್ಲಿ ಬರುವಂತಹ ಕ್ರಿಯಾಪದ ಏನನ್ನ ಬಯಸುತ್ತೆ? ಕರ್ಮಪದವನ್ನು ಬಯಸುತ್ತೆ. ಅಂತಹ ಕ್ರಿಯಾಪದದ ಮೂಲ ರೂಪವಾಗಿರುವಂತಹ ಧಾತುವಿಗೆ ನಾವು ಸಕರ್ಮಕ ಧಾತು ಅಂತ ಹೇಳಿ ಕರಿತೀವಿ. ಈಗ ಬೇಕಾದ್ರೆ ಸ್ವಲ್ಪ ಅಂತಹ ಸಕರ್ಮಕ ಧಾತುಗಳಿಗೆ ನಾನಿಲ್ಲಿ ಉದಾಹರಣೆಯನ್ನ ಕೊಡ್ತಾ ಹೋಗ್ತೀನಿ ಮಕ್ಕಳೇ, ಸ್ವಲ್ಪ ಗಮನಿಸಿ. ಒಂದನೇದು, ಒಂದು ವಾಕ್ಯವನ್ನ ನಾನಿಲ್ಲಿ ನಿಮಗೆ ಬರಿತೀನಿ, ಗಮನ ಕೊಡಿ. ನೋಡಿ ಇಲ್ಲಿ, ರಮೇಶನು ಪಾಠವನ್ನು ಓದಿದನು. ನೀವು ಈ ವಾಕ್ಯಗಳನ್ನ ಗಮನಿಸಬೇಕು ಮಕ್ಕಳೇ. ಒಂದನೇ ವಾಕ್ಯ ಏನ್ ಬರ್ದಿದ್ದೀನಿ? ರಮೇಶನು ಪಾಠವನ್ನು ಓದಿದನು. ಎರಡನೆಯ ಇನ್ನೊಂದು ವಾಕ್ಯವನ್ನ ಬರಿತೀನಿ, ಗಮನಿಸಿ. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು. ಎರಡನೆಯ ಒಂದು ವಾಕ್ಯವನ್ನು ನಾನು ಬರಿತಾ ಇದ್ದೀನಿ. ಕೊನೆಯದೊಂದು ಉದಾಹರಣೆಯ ವಾಕ್ಯವನ್ನ ಕೊಡ್ತೀನಿ ಮಕ್ಕಳೇ, ಹಾಗೇನೆ ಗಮನ ಇರಲಿ. ರೈತನು ಮರವನ್ನು ಕಡಿದನು. ಇಲ್ಲಿ ನಿಮಗೆ ಉದಾಹರಣೆಗೆ ಒಂದು ಮೂರು ವಾಕ್ಯಗಳನ್ನ ಬರೆದಿದ್ದೀನಿ ಮಕ್ಕಳೇ. ಈ ಮೂರು ವಾಕ್ಯಗಳಲ್ಲಿ ಮೊದಲು ನೀವು ಏನನ್ನ ಗುರುತಿಸ್ರಿ? ಕ್ರಿಯಾಪದವನ್ನ ಗುರುತಿಸ್ರಿ. ನಾವು ಮಾಡ್ತಿರೋದು ಕ್ರಿಯಾಪದದ ವಿಷಯನೇ, ಅದರಲ್ಲಿ ಸಕರ್ಮಕ ಧಾತು ಮತ್ತೆ ಅಕರ್ಮಕ ಧಾತು ಬಗ್ಗೆ ಮಾಡ್ತಾ ಇದೀವಿ. ಕ್ರಿಯಾಪದಗಳು ಯಾವುದು ನೋಡಿ, ಇಲ್ಲಿದೆ ಒಂದು. ಮೊದಲನೇ ವಾಕ್ಯದಲ್ಲಿ ಕ್ರಿಯಾಪದ ಯಾವುದಿದೆ? ರಮೇಶನು ಪಾಠವನ್ನು ಓದಿದನು ಅನ್ನೋದು ಕ್ರಿಯಾಪದ. ಎರಡನೇ ವಾಕ್ಯದಲ್ಲಿ ನೋಡ್ರಿ, ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು ಅನ್ನೋದಿದೆಯಲ್ಲ, ಕಟ್ಟಿದರು ಅನ್ನುವ ಪದ ಇಲ್ಲೇನಾಗಿದೆ? ಇಲ್ಲಿ ಕ್ರಿಯಾಪದ ಆಗಿದೆ. ಹಾಗೇನೆ ಮೂರನೇ ಒಂದು ಉದಾಹರಣೆಯಲ್ಲಿ ರೈತನು ಮರವನ್ನು ಕಡಿದನು, ಇದು ಕ್ರಿಯಾಪದ ಆಗಿದೆ ಮಕ್ಕಳೇ. ಈಗ ಈ ಕ್ರಿಯಾಪದಗಳಲ್ಲಿ ಇರುವಂತಹ ಧಾತು ಪದವನ್ನು ನಾವು ಹೊರಗೆಳ್ಕೋಬೇಕು ಫಸ್ಟ್, ಮೊದಲನೇದು ನೋಡಿ. ಹಾಗಾದ್ರೆ ಮೂಲ ರೂಪ, ಕ್ರಿಯಾಪದದ ಮೂಲ ರೂಪಕ್ಕೆ ನಾವೇನಂತ ಕರೆದಿದ್ದೀವಿ? ಧಾತು ಅಂತ ಹೇಳಿ ಕರೆದಿದ್ದೀವಿ. ಈಗ ನೋಡಿ, ಓದಿದನು ಅನ್ನೋದರಲ್ಲಿ ಇರುವ ಧಾತು ಪದ ಯಾವುದು ಅಂತ ಹೇಳಿದ್ರೆ ಓದು. ಗಮನಿಸ್ತದಿರಿ, ಓದಿದನು, ಅದು ಪುಲ್ಲಿಂಗ ರೂಪದಲ್ಲಿದೆ. ಅದು ಸ್ತ್ರೀಲಿಂಗ ರೂಪದಲ್ಲಾದರೂ ಇರಬಹುದು, ಅಥವಾ ಬಹುವಚನ ರೂಪದಲ್ಲಾದರೂ ಇರಬಹುದು, ಅಥವಾ ನಪುಂಸಕ ಲಿಂಗದಲ್ಲೂ ಕೂಡ ನಾವು ಅದನ್ನು ಬಳಸಬಹುದು. ಮಗು ಪಾಠವನ್ನ ಓದಿತು ಅಂತಂತ ಹೇಳಿದಾಗ ಅಲ್ಲಿ ಮಗು ನಪುಂಸಕ ಲಿಂಗಕ್ಕೆ ಬರ್ತಾ ಹೋಗ್ತದೆ. ಅದ್ರ ಬಗ್ಗೆ ಬಿಡೋಣ ಈಗ. ಇಲ್ಲಿ ನೋಡಿ, ಓದಿದನು ಅನ್ನೋದ್ರೊಳಗಡೆ ಇರೋ ಧಾತು ಏನು? ಓದು. ಹಾಗೇನೆ ಶಿಲ್ಪಿಗಳು ಗುಡಿಯನ್ನ ಕಟ್ಟಿದರು ಅನ್ನೋದ್ರಲ್ಲಿ ಕಟ್ಟಿದರು ಅನ್ನೋದು ಕ್ರಿಯಾಪದ. ಇದರೊಳಗಡೆಗೆ ಇರುವ ಧಾತು ಯಾವುದಿದು? ಏನ್ ಸಿಗುತ್ತೆ ನಮಗೆ? ಕಟ್ಟು. ಕಟ್ಟು ಅನ್ನೋದು ಏನಾಯ್ತು? ಇದಿಲ್ಲಿ ಧಾತು ಆಯಿತು. ಹಾಗೇನೆ ರೈತನು ಮರವನ್ನ ಕಡಿದನು ಅನ್ನೋದ್ರಲ್ಲಿ ನಮಗೆ ಸಿಗುವ ಧಾತು ರೂಪ ಏನು? ಕಡಿ. ನೋಡ್ತದಿರಿ, ಇಲ್ಲಿ ಬಂದಿರುವಂತಹ ಓದು, ಕಟ್ಟು, ಕಡಿ ಅನ್ನುವ ಧಾತುಗಳು ಎಂತಹ ಧಾತುಗಳಾಗಿದ್ದಾವೆ ಅಂತ ಹೇಳಿದ್ರೆ ಸಕರ್ಮಕ ಧಾತುಗಳಾಗಿದ್ದಾವೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ಈ ಉದಾಹರಣೆಯ ವಾಕ್ಯದಲ್ಲಿ ನಿಮಗೆ ಸ್ಪಷ್ಟವಾಗುತ್ತೆ. ಸಕರ್ಮಕ ಧಾತು ಏನನ್ನ ಬಯಸುತ್ತೆ ಅಂತ ಹೇಳಿದ್ರೆ, ನಾನಿಲ್ಲಿ ನಿಮಗೆ ಹೇಳಿದ್ದೀನಿ, ಅದು ವಾಕ್ಯದ ಅರ್ಥ ಪರಿಪೂರ್ಣತೆಗೋಸ್ಕರ ಒಂದು ಕರ್ಮ ಪದವನ್ನ ಬಯಸ್ತದೆ. ಹಾಗಾದ್ರೆ ಈ ವಾಕ್ಯಗಳಲ್ಲಿ ಕರ್ಮ ಪದಗಳು ಯಾವ? ಹಾಗಾದ್ರೆ ನಿಮಗೆ ಸರಳವಾಗಿ ಗೊತ್ತಾಗ್ತತಿ. ಇಲ್ಲಿ ನೋಡಿ, ನಾವು ಈ ಸಕರ್ಮಕ ಧಾತುಗಳಿಗೆ ಮುಖ್ಯವಾಗಿ ನೀವು ಒಂದನ್ನ ಗಮನ ಕೊಡಬೇಕು ಮಕ್ಕಳೇ, ಅದನ್ನು ಹೇಳಿ ನಿಮಗೆ ಅರ್ಥಪಡಿಸ್ತೀನಿ. ಸಕರ್ಮಕ ಧಾತುವಿನಲ್ಲಿ ಎರಡು ಪ್ರಮುಖವಾದ ಲಕ್ಷಣಗಳನ್ನು ನಾವು ನೋಡ್ತೀವಿ. ಅದರದ್ದು ಹೇಗಿರುತ್ತೆ ರೂಪ, ಲಕ್ಷಣ ಅನ್ನೋದನ್ನ. ಒಂದನೇದು ಏನಪ್ಪಾ ಅಂತ ಹೇಳಿದ್ರೆ, ನೀವು ಸಕರ್ಮಕ ಧಾತುಗಳಿಗೆ ಮುಖ್ಯವಾಗಿ ಏನ್ ಬೇಕು ಅಂತ ಹೇಳಿದ್ರೆ ಕರ್ಮಪದ ಬೇಕು. ಅದು ಕರ್ಮಪದವನ್ನ ಏನ್ ಮಾಡ್ತತಿ ಅಂತ ಹೇಳಿದ್ರೆ ಬಯಸುತ್ತದೆ ಅಥವಾ ಅಪೇಕ್ಷಿಸುತ್ತದೆ. ಯಾವುದು? ಸಕರ್ಮಕ ಧಾತು. ಹಾಗಾದ್ರೆ ಇಲ್ಲಿ ಕರ್ಮಪದಗಳು ಯಾವ್ಯಾವು ಅಂತ ಹೇಳಿದ್ರೆ, ರಮೇಶನು ಪಾಠವನ್ನ ಓದಿದನು ಅನ್ನೋದರಲ್ಲಿ ಪಾಠವನ್ನು ಅನ್ನುವ ಪದ ಇದೆಯಲ್ಲ, ಅದು ಎಂತಹ ಪದಪ ಅಂತ ಹೇಳಿದ್ರೆ ಕರ್ಮಪದ. ಹಾಗೇನೆ ಶಿಲ್ಪಿಗಳು ಗುಡಿಯನ್ನ ಕಟ್ಟಿದರು ಅನ್ನೋದರಲ್ಲಿ ಕರ್ಮಪದ ಯಾವುದು ಅಂತ ಹೇಳಿದ್ರೆ ಗುಡಿಯನ್ನು ಅನ್ನೋದಿದೆಯಲ್ಲ, ಅದು ಕರ್ಮಪದ. ಹಾಗೇನೆ ರೈತನು ಮರವನ್ನ ಕಡಿದನು ಅನ್ನೋದರಲ್ಲಿ ಮರವನ್ನು ಅನ್ನೋದಿದೆಯಲ್ಲ, ಅದು ಕರ್ಮಪದ. ಹಾಗಾಗಿ ಸಕರ್ಮಕ ಧಾತುವಿನ ಒಂದು ಲಕ್ಷಣ ಏನಪ್ಪಾ ಅಂತ ಹೇಳಿದ್ರೆ ಅದು ಕರ್ಮಪದವನ್ನ ಬಯಸುತ್ತದೆ. ಅರ್ಥದ ಪರಿಪೂರ್ಣತೆಗೋಸ್ಕರ ಸಕರ್ಮಕ ಧಾತು ಏನನ್ನ ಬಯಸುತ್ತದೆ ಅಂತ ಹೇಳಿದ್ರೆ ಕರ್ಮಪದವನ್ನ ಬಯಸುತ್ತದೆ ಅಥವಾ ಅಪೇಕ್ಷೆ ಪಡ್ತದೆ. ಆಮೇಲೆ ಇದರದ್ದು ಇನ್ನೊಂದು ಪ್ರಮುಖವಾಗಿರೋ ಲಕ್ಷಣ ಏನಪ್ಪಾ ಅಂತ ಹೇಳಿದ್ರೆ, ಈ ಸಕರ್ಮಕ ಧಾತುವಿಗೆ ನಾವು ಏನನ್ನು, ಅಥವಾ ಯಾರನ್ನು ಅಂಥೇಳಿ ಪ್ರಶ್ನೆ ಹಾಕಿದ್ರೆ ಈ ಪ್ರಶ್ನೆಗಳಿಗೆ ನಮಗೆ ಏನ್ ಸಿಗುತ್ತೆ ಅಂತ ಹೇಳಿದ್ರೆ ಉತ್ತರ ಸಿಗುತ್ತದೆ, ಉತ್ತರ ದೊರೆಯುತ್ತದೆ. ನಿಮಗೆ ಗೊತ್ತಿರಬೇಕು ಮಕ್ಕಳೇ, ಸಕರ್ಮಕ ಧಾತುವಿನ ಇನ್ನೊಂದು ಲಕ್ಷಣ, ನಾವು ಆ ಸಕರ್ಮಕ ಧಾತುವಿಗೆ ಏನಂತ ಪ್ರಶ್ನೆ ಹಾಕಿದ್ರೆ ಏನನ್ನು ಅಥವಾ ಯಾರನ್ನು ಅಂತ ಹೇಳಿ ಪ್ರಶ್ನೆ ಹಾಕಿದ್ರೆ ನಮಗೆ ಆ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಈಗ ನೋಡಿ, ಇಲ್ಲೇ ಗಮನಿಸಿ, ರಮೇಶನು ಏನನ್ನ ಓದಿದನು ಅಂತ ನಾನು ಪ್ರಶ್ನೆ ಹಾಕಿದ್ರೆ ನಿಮಗೆ ಉತ್ತರ ಏನ್ ಸಿಗುತ್ತೆ ಹೇಳಿ? ಪಾಠವನ್ನು ಅನ್ನೋ ಉತ್ತರ ಸಿಗುತ್ತೋ ಇಲ್ವಾ? ಇದು ಅದರ ಲಕ್ಷಣ. ಇದು ಸಕರ್ಮಕ ಧಾತುವಿಗೆ ನೀವೇನಾದರೂ ಪ್ರಶ್ನೆ ಹಾಕಿದ್ರೆ ಆ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಯಾವ ಥರದ ಪ್ರಶ್ನೆಗಳು ಹಾಕಿದ್ರೆ, ಏನನ್ನು ಯಾರನ್ನು ಅಂತ ಪ್ರಶ್ನೆ ಹಾಕಿದ್ರೆ ಉತ್ತರ ಸಿಗುತ್ತೆ. ಉತ್ತರ ಸಿಗುವ ಪದವೇ ಏನಾಗಿರ್ತತಿ ಅಂತ ಹೇಳಿದ್ರೆ ಕರ್ಮ ಪದವಾಗಿರ್ತತಿ. ನೋಡಿ, ಇಲ್ಲಿ ರಮೇಶನು ಏನನ್ನ ಓದಿದನು ಅಂತ ಪ್ರಶ್ನೆ ಹಾಕಿದ್ರೆ ನಮಗೆ ಉತ್ತರ ಏನ್ ಸಿಗುತ್ತೆ? ಪಾಠವನ್ನು ಓದಿದನು. ಇದನ್ನ ನೀವು ಸ್ತ್ರೀಲಿಂಗ ರೂಪದಲ್ಲೂ ಕೂಡ ಬದಲಾಯಿಸ್ಕೋಬಹುದು. ಸಂಗೀತ ಪಾಠವನ್ನು ಓದಿದಳು, ಸ್ತ್ರೀಲಿಂಗ ರೂಪಕ್ಕೆ ಬದಲಾಯಿಸ್ತದೇನೆ. ನೀವು ಅಲ್ಲೂ ಕೂಡ ನೋಡಿ, ಸಂಗೀತ ಏನನ್ನ ಓದಿದಳು ಅಂತ ಹೇಳಿದ್ರೆ ನಮಗೆ ಸಿಗೋ ಉತ್ತರ ಏನು? ಪಾಠವನ್ನು. ಹಾಗಾಗಿ ಮಕ್ಕಳೇ, ಸಕರ್ಮಕ ಧಾತುವಿಗೆ ನಾವು ಏನನ್ನು ಅಥವಾ ಯಾರನ್ನು ಅಂತ ಈ ಥರದ ಪ್ರಶ್ನೆಗಳನ್ನು ಹಾಕಿದಾಗ ನಮಗೆ ಏನ್ ಸಿಗುತ್ತೆ ಅಂತ ಹೇಳಿದ್ರೆ ಉತ್ತರ ಸಿಗುತ್ತೆ. ಈ ಎರಡನೇ ಉದಾಹರಣೆಯಲ್ಲಿ ನೋಡಿ, ಶಿಲ್ಪಿಗಳು ಗುಡಿಯನ್ನ ಕಟ್ಟಿದರು. ಈಗ ನಾವು ಇದಕ್ಕೆ ಪ್ರಶ್ನೆ ಹಾಕೋಣ. ಏನಂತ ಪ್ರಶ್ನೆ ಹಾಕೋಣ? ಶಿಲ್ಪಿಗಳು ಏನನ್ನು ಕಟ್ಟಿದರು ಅಂತ ಹೇಳಿ ಪ್ರಶ್ನೆ ಹಾಕೋಣ. ಅವಾಗ ನಮಗೆ ಉತ್ತರ ಏನ್ ಸಿಗುತ್ತೆ ಹೇಳಿ? ನಮಗೆ ಸಿಗೋ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಗುಡಿಯನ್ನು. ಉತ್ತರ ಸಿಗುತ್ತಲ್ಲ. ಸಕರ್ಮಕ ಧಾತುವಿಗೆ ನಾವು ಪ್ರಶ್ನೆ ಹಾಕಿದ್ರೆ ಉತ್ತರ ಸಿಗುತ್ತೆ. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಅದು ವಾಕ್ಯದ ಅರ್ಥ ಪರಿಪೂರ್ಣತೆಗೋಸ್ಕರ ಈ ಥರದ ಕರ್ಮಪದಗಳನ್ನ ಅದು ಹೊಂದುತ್ತೆ, ಬಯಸುತ್ತೆ. ಮೂರನೇ ಒಂದು ಉದಾಹರಣೆಯನ್ನು ನೋಡಿ, ರೈತನು ಮರವನ್ನು ಕಡಿದನು. ಈ ಪ್ರಶ್ನೆ ಹಾಕಿ, ಏನಂತ? ರೈತನು ಏನನ್ನ ಕಡಿದನು? ಸಹಜವಾಗಿ ಸಕರ್ಮಕ ಧಾತು ಏನನ್ನು ಅನ್ನುವಂತಹ ಪ್ರಶ್ನೆಯನ್ನೇ ಜಾಸ್ತಿಯಾಗಿ ಹಾಕುವಂತಹ ವಾಕ್ಯಗಳು ಸಿಗ್ತಾವೆ ನಮಗೆ. ನೋಡ್ತೀನಿ ನೋಡಿ, ಇಲ್ಲಿ ರೈತನು ಏನನ್ನ ಕಡಿದನು ಅಂದಾಗ ನಮಗೆ ಸಿಗೋ ಉತ್ತರ ಏನು? ನಮಗೆ ಮರವನ್ನು ಅನ್ನುವಂತಹ ಉತ್ತರ ಸಿಗುತ್ತೆ. ಹಾಗಾದ್ರೆ ಇಲ್ಲಿ ಕಡಿದನು ಅನ್ನೋದ್ರೊಳಗಡೆ ಇರುವ ಕಡಿ ಅನ್ನುವ ಧಾತು ಕರ್ಮಪದವನ್ನ ಬಯಸ್ತು ಅಂತ ಹೇಳಿದ್ರೆ, ಅಪೇಕ್ಷೆ ಪಡ್ತು ಅಂತ ಹೇಳಿದ್ರೆ ಅದು ಯಾವ ಧಾತು ಆಗುತ್ತೆ? ಅದು ಸಕರ್ಮಕ ಧಾತು ಆಗುತ್ತೆ. ಯಾಕಂದ್ರೆ ಯಾರನ್ನು ಅನ್ನೋ ಥರದಲ್ಲೂ ಕೂಡ ಪ್ರಶ್ನೆಯನ್ನ ಹಾಕ್ಬೋದು ಬೇಕಾದ್ರೆ. ಅಂಥದ್ದೊಂದು ಉದಾಹರಣೆಯನ್ನು ನಾನು ನಿಮಗೆ ಹಾಗೆ ಹೇಳ್ತೀನಿ, ಗಮನ ಕೊಡಿ. ಏನದು? ಶ್ರೀರಾಮನು ರಾವಣನನ್ನು ಕೊಂದನು.
ಶ್ರೀರಾಮನು ರಾವಣನನ್ನು ಕೊಂದನು. ಕೊಂದನು ಅನ್ನೋದರಲ್ಲಿ ನಮಗೆ ಸಿಗುವ ಧಾತು ಯಾವುದಾಗುತ್ತಪ್ಪ ಅಂತ ಹೇಳಿದ್ರೆ ಕೊಲ್ಲು. ಅಲ್ಲಿ ಕೊಲ್ಲು ಅನ್ನುವಂತಹ ಧಾತು ಸಿಗುತ್ತೆ. ಹಾಗಾಗಿ ಶ್ರೀರಾಮನು ಯಾರನ್ನ ಕೊಂದನು? ನೋಡಿ ಇಲ್ಲಿ ಏನನ್ನು ಅಲ್ಲ, ಯಾರನ್ನ ಕೊಂದನು ಅಂತ ಹೇಳಿದಾಗ ನಮಗೆ ಉತ್ತರ ಏನ್ ಸಿಗುತ್ತೆ? ರಾವಣನನ್ನು ಕೊಂದನು ಅನ್ನುವಂತಹ ಉತ್ತರ ಸಿಗುತ್ತೆ. ಈ ತರದಲ್ಲಿ ಅನೇಕ ಉದಾಹರಣೆಗಳನ್ನ ನಾನು ನಿಮಗೆ ಕೊಡ್ಬೋದು ಮಕ್ಕಳೇ. ಇನ್ನೂ ಒಂದು ಉದಾಹರಣೆಯನ್ನು ಕೂಡ ಕೊಡ್ತೀನಿ. ಗಿಳಿಯು ಹಣ್ಣನ್ನು ತಿಂದಿತು. ಏನ್ ಹೇಳಿ? ಗಿಳಿಯು ಹಣ್ಣನ್ನು ತಿಂದಿತು. ತಿಂದಿತು ಅನ್ನೋದರಲ್ಲಿ ಇರುವಂತಹ ಧಾತು ಏನಾಗುತ್ತಪ್ಪ ಅಂತ ಹೇಳಿದ್ರೆ ತಿನ್ನು. ತಿನ್ನು ಅನ್ನೋದು ಧಾತು ಪದ ಆಗುತ್ತೆ. ಹಾಗಾದ್ರೆ ನಾನು ಪ್ರಶ್ನೆ ಹಾಕ್ತೀನಿ, ಗಿಳಿಯು ಏನನ್ನ ತಿಂದಿತು ಅಂತ ಪ್ರಶ್ನೆ ಹಾಕಿದಾಗ ನಮಗೆ ಅಲ್ಲಿ ಉತ್ತರ ಏನ್ ಸಿಗುತ್ತೆ? ಹಣ್ಣನ್ನು ಅನ್ನುವಂತಹ ಕರ್ಮಪದದ ಉತ್ತರ ನಮಗೆ ಸಿಗುತ್ತೆ. ಹಾಗಾಗಿ ಮಕ್ಕಳೇ, ನಿಮಗೆ ಈಗ ಒಂದನೇ ಧಾತು ಸ್ಪಷ್ಟವಾಗಿ ಅರ್ಥ ಆಯಿತು ಅಂತ ನಾನು ಭಾವಿಸ್ತೀನಿ. ಸಕರ್ಮಕ ಧಾತು ಹೆಸರೇ ಹೇಳ್ತತಿ, ಸ ಒಂದು ಕರ್ಮಪದವನ್ನ ಬಯಸ್ತಕ್ಕಂತಹ ಧಾತುವೇ ಎಂತಹ ಧಾತುವಾಗಿದೆ? ಸಕರ್ಮಕ ಧಾತುವಾಗಿದೆ. ಇದು ಒಂದನೆಯ ಸಕರ್ಮಕ ಧಾತುವಿನ ವಿಷಯ. ಈಗ ಎರಡನೆಯ ಧಾತು ಅದಕ್ಕೆ ಹೋಗೋಣ ನಾವು. ಎರಡನೆಯ ಧಾತು ಯಾವುದಪ್ಪ ಅಂತ ಹೇಳಿದ್ರೆ ಅಕರ್ಮಕ ಧಾತು. ಎರಡನೇದು ಅಕರ್ಮಕ ಧಾತು. ಇದು ಸಂಪೂರ್ಣವಾಗಿ ಮಕ್ಕಳೇ ಸಕರ್ಮಕ ಧಾತುವಿಗೆ ವಿರುದ್ಧ ಇದು. ಅಂದ್ರೆ ಇಷ್ಟೇ, ಬಹಳ ಸುಲಭ ಇದೆ. ಸಕರ್ಮಕ ಧಾತು ಕರ್ಮಪದವನ್ನ ಬಯಸುತ್ತೆ, ಆದರೆ ಅಕರ್ಮಕ ಧಾತು ಕರ್ಮಪದವನ್ನ ಬಯಸುವುದಿಲ್ಲ. ಕರ್ಮಪದವನ್ನ ಅಪೇಕ್ಷಿಸದ ಧಾತುವೇ ಯಾವುದಾಗುತ್ತೆ ಅಂತ ಹೇಳಿದ್ರೆ ಅಕರ್ಮಕ ಧಾತು ಆಗುತ್ತೆ. ನಾವು ಇದಕ್ಕೆ ಡೆಫಿನೇಷನ್ ಅನ್ನ ಅದನ್ನೇ ಕೊಡ್ತೀವಿ. ಏನಂತ ಕೊಡ್ತೀವಪ್ಪ ಅಂತ ಹೇಳಿದ್ರೆ, ಕರ್ಮ ಪದವನ್ನು ನೀವು ನೋಟ್ಸ್ ಮಾಡೋದಾದರೂ ಕೂಡ ಮಾಡ್ಕೋಬಹುದು. ಕರ್ಮ ಪದವನ್ನು ಅಪೇಕ್ಷಿಸದ, ಏನ್ ಹೇಳಿ? ಕರ್ಮ ಪದವನ್ನು ಅಪೇಕ್ಷಿಸದ ಅಥವಾ ಇನ್ನು ಒಂದು ಪದನು ನಾವು ಇದನ್ನು ಹೇಳ್ಬೋದು, ಬಯಸದ. ಕರ್ಮಪದ ಬೇಕಾಗಿಲ್ಲ, ಅಪೇಕ್ಷಿಸದ ಧಾತುಗಳೇ ಏನಾಗಿದವು ಅಂತ ಹೇಳಿದ್ರೆ ಇವುಗಳು ಅಕರ್ಮಕ ಧಾತುಗಳು ಅಂತ ಹೇಳಿ ಕರೆಸಿಕೊಳ್ತವು. ಇದು ನಿಮ್ಗಳಿಗೆ ಗೊತ್ತಿರಬೇಕು ಮಕ್ಕಳೇ. ಸಕರ್ಮಕ ಧಾತು ಆದರೆ ಅಲ್ಲಿ ಕರ್ಮಪದ ಬೇಕು. ಅದೇ ನಾವು ಅಕರ್ಮಕ ಧಾತುವಿಗೆ ಬಂದ್ಬಿಟ್ರೆ ಇಲ್ಲಿ ಕರ್ಮಪದದ ಅವಶ್ಯಕತೆನೇ ಇರೋದಿಲ್ಲ ಈ ವಾಕ್ಯದಲ್ಲಿ ಬರುವಂತಹ ಕ್ರಿಯಾಪದದ ಧಾತುಗಳಿಗೆ. ಇದಕ್ಕೂ ಕೂಡ ಅನೇಕ ಉದಾಹರಣೆಗಳನ್ನ ನಾವಿಲ್ಲಿ ಕೊಡಬಹುದು. ಒಂದೊಂದು ಉದಾಹರಣೆಯನ್ನ ಗಮನಿಸ್ತಾ ಹೋಗಿ ನೋಡಿ. ನಾನೊಂದು ಉದಾಹರಣೆಯನ್ನ ಬರೀತಾ ಇದ್ದೀನಿ ಇಲ್ಲಿ. ಗಾಳಿಯು ಬೀಸುತ್ತದೆ.
ಏನ್ ಬರೀತಾ ಇದ್ದೀನಿ ಗಮನಿಸ್ತಿದ್ದೀರಾ? ಗಾಳಿಯು ಬೀಸುತ್ತದೆ. ಇಲ್ಲಿ ನೋಡಿ, ಗಾಳಿಯು ಬೀಸುತ್ತದೆ ಅನ್ನೋದ್ರೊಳಗಡೆಗೆ ಇದು ಕ್ರಿಯಾಪದ. ಇದರೊಳಗಡೆಗೆ ಇರುವಂತಹ ಧಾತು ಯಾವುದಪ್ಪ ಅಂತ ಹೇಳಿದ್ರೆ ಬೀಸು. ನೋಡಕತ್ತೀರಲ್ಲ, ಬೀಸು, ಬೀಸು ಅನ್ನೋದು ಧಾತು. ಗಾಳಿಯು ಬೀಸುತ್ತದೆ. ಇಲ್ಲಿ ಮಧ್ಯದಲ್ಲಿ ನೀವು ಸಕರ್ಮಕ ಧಾತುವಿಗೆ ಏನನ್ನು ಅಂತ ಹೇಳಿ ಪ್ರಶ್ನೆ ಹಾಕಿದ್ರಲ್ಲ, ಹಂಗ ಅಕರ್ಮಕ ಧಾತುವಿಗಳಿಗೆ ಏನನ್ನು ಯಾರನ್ನು ಪ್ರಶ್ನೆ ಹಾಕುವ ಸಂದರ್ಭನೇ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತ ಹೇಳಿದ್ರೆ ಪ್ರಶ್ನೆ ಹಾಕುವ ಅವಕಾಶನೇ ಇಲ್ಲ. ನೀವು ಪ್ರಶ್ನೆ ಹಾಕಿದ್ರೆ ಉತ್ತರ ಸಿಗೋದೇ ಇಲ್ಲ. ನೋಡಿ, ಬೇಕಾದ್ರೆ ಪ್ರಶ್ನೆ ಹಾಕ್ರಿ, ಗಾಳಿಯು ಏನನ್ನ ಬೀಸುತ್ತದೆ, ಉತ್ತರ ಸಿಗುತ್ತಾ ನಿಮಗೆ? ಎಲ್ಲೋ ಒಂದ್ ಕಡೆಗೆ ನಾವು ಪ್ರಶ್ನೆ ಕೇಳಿದ್ದೇ ನಮ್ಮ ದಡತನ ಮೂರ್ಖತನ ಏನೋ ಅಂತ ಹೇಳಿ ಅನ್ಸ್ಕೊಂಡ್ಬಿಡುತ್ತೆ. ಅಂದ್ರೆ ಇಲ್ಲಿ ಅಕರ್ಮಕ ಧಾತುವಿಗೆ ಯಾವುದರ ಅವಶ್ಯಕತೆ ಇಲ್ಲ, ಕರ್ಮಪದದ ಅವಶ್ಯಕತೆ ಇಲ್ಲ. ಇನ್ನೊಂದು ಉದಾಹರಣೆಯನ್ನ ನೋಡಿ ನಾನು ಇಲ್ಲಿ ಹೇಳ್ತೀನಿ. ಶಂಕರನು, ಇನ್ನೊಂದು ಉದಾಹರಣೆಯನ್ನ ಬರೀತಾ ಇದ್ದೀನಿ ಮಕ್ಕಳೇ. ಶಂಕರನು ಬದುಕಿದನು. ನೋಡಿ, ಶಂಕರನು ಬದುಕಿದನು. ಬದುಕಿದನು ಅನ್ನೋದು ಕ್ರಿಯಾಪದ. ಇದರೊಳಗಡೆಗೆ ಇರುವ ಧಾತು ಯಾವುದು ಅಂತ ನಿಮಗೆ ಊಹೆ ಮಾಡಿದ್ರೆ ಬದುಕು. ಶಂಕರನು ಬದುಕಿದನು, ಅದರೊಳಗಿರೋ ಧಾತು ಬದುಕು. ನೀವು ಇದಕ್ಕೆ ಪ್ರಶ್ನೆ ಆಗಕ್ಕಾಗುತ್ತಾ? ಶಂಕರನು ಏನನ್ನು ಬದುಕಿದನು ಅಥವಾ ಯಾರನ್ನ ಬದುಕಿದನು ಅಂತ ಪ್ರಶ್ನೆ ಮಾಡೋಕ್ಕಾಗತ್ತಾ? ಆಗೋದೇ ಇಲ್ವ. ಶಂಕರನು ಬದುಕಿದನು ಅಷ್ಟೇ, ಅವನು ಸತ್ತಿಲ್ಲ ಬಿಟ್ಟಿದ್ರೆ ಅದು ಬೇರೆ ಪ್ರಶ್ನೆ. ಶಂಕರನು ಏನಾಗ್ಬಿಡ್ತು? ಬದುಕಿದನು. ಅಲ್ಲಿ ನಮಗೆ ಏನ್ ಬೇಕಾಗಿಲ್ಲ ನಮಗೆ? ಅಲ್ಲಿ ನಮಗೆ ಕರ್ಮಪದದ ಅವಶ್ಯಕತೆ ಇರೋದಿಲ್ಲ. ಕರ್ಮಪದವನ್ನ ಇಲ್ಲದೇನೆ ಈ ಅಕರ್ಮಕ ಧಾತುಗಳು ವಾಕ್ಯವನ್ನ ಪರಿಪೂರ್ಣಗೊಳಿಸ್ತವು. ಅಲ್ಲಿ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ? ಕರ್ಮಪದಗಳು ಬೇಕಾಗಿಲ್ಲ. ಇನ್ನೂ ಒಂದು ನೋಡಿ, ಮೂರನೇದೊಂದು ಉದಾಹರಣೆಯನ್ನ ಕೊಡ್ತೀನಿ. ಮಗು ಮಲಗಿತು. ನೋಡ್ತಾ ಇದೀರಿ ಮಕ್ಕಳೇ, ಏನ್ ಬರೀತಾ ಇದ್ದೀನಿ? ಮಗು ಮಲಗಿತು. ಈ ಮಲಗಿತು ಅನ್ನೋದ್ರೊಳಗಡೆಗೆ ಇರುವಂತಹ ಧಾತು ಯಾವುದಪ್ಪ ಅಂತ ಹೇಳಿದ್ರೆ ಮಲಗು. ಮಗು ಮಲಗಿತು, ಕೂಸು ಮಲಗಿತು ಅಂತ ಹೇಳಿದಾಗ ಇಲ್ಲಿ ಮಲಗಿತು, ಮಲಗು ಅನ್ನೋದು ಧಾತು. ಎಂಥ ಧಾತು ಆಗಿತ್ತಿದು? ಅಕರ್ಮಕ ಧಾತು. ನಾವಿಲ್ಲಿ ಇದಕ್ಕೆ ಪ್ರಶ್ನೆನೂ ಹಾಕಂಗಿಲ್ಲ. ಮಗು ಏನನ್ನ ಮಲಗಿತು ಪ್ರಶ್ನೆ ಹಾಕಕ್ಕಾಗುತ್ತಾ? ಹಾಕೋಕ್ಕಾಗಲ್ಲ. ಪ್ರಶ್ನೆಯ ಉದ್ಭವ ಇಲ್ಲಿ ಬರೋದೇ ಇಲ್ಲ. ಕರ್ಮಪದವಿಲ್ಲದಂಗೆನೆ ಈ ಧಾತುಗಳು ವಾಕ್ಯವನ್ನ ಪೂರ್ಣಗೊಳಿಸ್ತವು. ಕೊನೆಯದೊಂದು ಉದಾಹರಣೆಯನ್ನ ಕೊಟ್ಬಿಡ್ತೀನಿ ಮಕ್ಕಳೇ ಈ ಅಕರ್ಮಕ ಧಾತುವಿಗೆ. ನೋಡಿ, ಆಕಾಶ ಹೊಳೆಯುತ್ತದೆ. ಆಕಾಶ ಏನಾಗ್ತಾ ಇದೆ? ಹೊಳೆಯುತ್ತದೆ. ನೋಡ್ತಾ ಇದ್ದೀರಾ? ಆಕಾಶ ಹೊಳೆಯುತ್ತದೆ. ಹೊಳೆಯುತ್ತದೆ ಅನ್ನೋದರಲ್ಲಿ ಇರುವಂತಹ ಧಾತು ಯಾವುದಪ್ಪ ಅಂದ್ರ ಹೊಳೆ. ಯಾವುದು ಧಾತು? ಹೊಳೆ. ಈ ಧಾತುವಿಗೆ ನಮಗೆ ಕರ್ಮಪದ ಬೇಕಿಲ್ಲ. ಆಕಾಶ ಹೊಳಿತಾ ಇದೆ ಅಷ್ಟೇ. ಏನನ್ನ ಹೊಳೆಯುತ್ತದೆ, ಯಾರನ್ನ ಹೊಳೆಯುತ್ತದೆ ಅಂತ ಹೇಳಿ ಆ ಅಕರ್ಮಕ ಧಾತುಗಳಿಗೆ ನಾವು ಪ್ರಶ್ನೆಯನ್ನ ಹಾಕೋಕೆ ಬರೋದಿಲ್ಲ. ಹಾಗಾಗಿ ಇವತ್ತಿನ ಈ ತರಗತಿಯಲ್ಲಿ ನಿಮಗೆ ಧಾತುವಿನ ಮತ್ತೆರಡು ವಿಧಗಳು ಆಗಿರ್ತಕ್ಕಂಥದ್ದು ಸಕರ್ಮಕ ಧಾತು ಮತ್ತೆ ಅಕರ್ಮಕ ಧಾತು ಅಂದ್ರೇನು ಸ್ಪಷ್ಟವಾಗಿ ಅರ್ಥ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ. ಇಷ್ಟೇ, ಬಹಳ ಸರಳವಾಗಿದೆ, ನೆನ್ಪಿಟ್ಕೊಂಬಿಡಿ. ಸಕರ್ಮಕ ಧಾತು ಅಂದ್ರೆ ಅದು ಕರ್ಮಪದವನ್ನ ಅಪೇಕ್ಷೆ ಮಾಡ್ತತಿ, ಅಂದ್ರೆ ಬಯಸ್ತತಿ. ಕರ್ಮಪದ ಇಲ್ದಂಗೆನೆ ಅದರ ವಾಕ್ಯ ಪರಿಪೂರ್ಣ ಆಗೋದಿಲ್ಲ. ಇನ್ನು ಅಕರ್ಮಕ ಧಾತು ಅಂತ ಹೇಳಿದ್ರೆ ಅದಕ್ಕೆ ಏನ್ ಬೇಡ ಆಗಿದೆ ಅಂತ ಹೇಳಿದ್ರೆ ಕರ್ಮಪದನೇ ಅಲ್ಲಿ ಅವಶ್ಯಕತೆ ಬರೋದಿಲ್ಲ, ಅದು ಬೇಕಾಗಿಲ್ಲ. ಕರ್ಮಪದ ಇಲ್ದಂಗೆನೆ ವಾಕ್ಯವನ್ನ ಪೂರ್ಣಗೊಳಿಸ್ತವು. ಅಂತಹ ಧಾತುಗಳಿಗೆ ನಾವೇನಂತ ಕರಿತೀವಪ್ಪ ಅಂತ ಹೇಳಿದ್ರೆ ಅಕರ್ಮಕ ಧಾತುಗಳು ಅಂತ ಹೇಳಿ ಕರಿತೀವಿ. ಹಾಗಾಗಿ ಇವತ್ತಿನ ಈ ಸಕರ್ಮಕ ಮತ್ತೆ ಅಕರ್ಮಕ ಧಾತುಗಳ ವಿಷಯ ನಿಮಗೆ ಸುಲಭವಾಗಿ ಮನನ ಆಯಿತು, ಅರ್ಥ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾರೆಲ್ಲ ನನ್ನ ಈ GMV Kannada ಚಾನಲನ್ನು ನೋಡ್ತಾ ಇದ್ದೀರಿ, ಎಲ್ಲರೂ ಕೂಡ ಮೊಟ್ಟ ಮೊದಲನೇದಾಗಿ ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇದು ಇಷ್ಟವಾಗಿದ್ದಲ್ಲಿ ನೀವು ಅದನ್ನು ಲೈಕ್ ಮಾಡಿ. ಏನಾದರೂ ಮೆಚ್ಚುಗೆ ಆಗಿದ್ದರೆ, ಆಗದೇ ಇದ್ದರೆ ಅದನ್ನು ಕಾಮೆಂಟ್ಸ್ಗಳ ಮೂಲಕ ತಿಳಿಸಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಬಹಳ ಮುಖ್ಯವಾಗಿ SSLC ಪರೀಕ್ಷೆ ಹತ್ರ ಬರ್ತಾ ಇದೆ. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ಈ ವಿಷಯ ಮಕ್ಕಳಿಗೆ ತುಂಬಾ ಮುಖ್ಯವಾಗಿರೋದ್ರಿಂದ ಅಂಥವ್ರು ಯಾರಾದರೂ ಇದ್ದರೆ ಅಂಥವರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಮುಂದಿನ ತರಗತಿಯಲ್ಲಿ ನಾನು ನಿಮ್ಮೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.